ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ನಿನ್ನೆ ನಮ್ಮ ವಾಹಿನಿ 2 ಲಕ್ಷ ಚಂದಾದಾರರ ಗಡಿಯನ್ನು ದಾಟಿದೆ ಅಂತ ತಮ್ಮೆದುರಿಗೆ ಪ್ರಸ್ತುತಪಡಿಸಿದ ತಕ್ಷಣ ತಾವು ತೋರಿಸಿದಂಥ ಪ್ರತಿಕ್ರಿಯೆಯನ್ನು ನೋಡಿ ನಾನು ಮೂಕ ವಿಸ್ಮಿತನಾಗಿದ್ದೇನೆ. ಭಾಳ ದೊಡ್ಡ ಮಟ್ಟದ ಸಾಧನೆಯಲ್ಲ ಅಂತ ನನಗೆ ಗೊತ್ತಿತ್ತು. ಆದರೆ ತಮ್ಮ ಸಹಭಾಗಿತ್ವದಲ್ಲಿ ನಡೆದಂಥ ಈ ಅಭಿಯಾನದಲ್ಲಿ ತಾವು ಪಾಲುದಾರರಾಗಿರುವುದರಿಂದ, ತಾವು ಭಾಗಿದಾರರಾಗಿರುವುದರಿಂದ ಈ ಒಂದು ಸುದ್ದಿಯನ್ನು ಹಂಚಿಕೊಳ್ಳಬೇಕು ಅನ್ನುವಂಥ ಏಕಮೇವ ಕಾರಣದಿಂದ ತಮ್ಮೆದುರಿಗೆ ಹೇಳಿಕೊಂಡಂಥದ್ದು. ಆದರೆ ಮಧ್ಯರಾತ್ರಿಯವರೆಗೂ ನನಗೆ ಬಂದಂಥ ಸಂದೇಶಗಳು ಮತ್ತು ಬಂದಂಥ ಕರೆಗಳು ನನ್ನನ್ನು ಮೂಕ ವಿಸ್ಮಿತನನ್ನಾಗಿಸಿದೆ. ಒಂದು ಮಾತು ದಿಟ್ಟ, ನನಗೆ ಕೇವಲ ಮತ್ತು ಕೇವಲ ಸುದ್ದಿ ಮತ್ತು ಸುದ್ದಿಯ ವಿಶ್ಲೇಷಣೆ ಬಿಟ್ಟರೆ ಬೇರೆ ಯಾವುದಕ್ಕೂ ಸಮಯವೂ ಇಲ್ಲ ಮತ್ತು ಬೇರೆ ವಿಷಯಗಳ ಕುರಿತು ನನಗೆ ಆಸಕ್ತಿಯೂ ಇಲ್ಲ. ನನಗೆ ಕೋವಿಡ್ ಬಂದಂಥ ಸಂದರ್ಭದಲ್ಲಿ 9 ದಿನಗಳ ಕಾಲ ICUನಲ್ಲಿದ್ದ ಸಂದರ್ಭವನ್ನು ಬಿಟ್ಟರೆ ನಾನು ಯಾವತ್ತೂ ಒಂದೇ ಒಂದು ಸಂಚಿಕೆಯನ್ನು ಇಲ್ಲಿಯವರೆಗೂ ನಿಲ್ಲಿಸಿಲ್ಲ. ದೊಡ್ಡಸ್ತಿಕೆ ಅನ್ನುವಂಥ ಕಾರಣಕ್ಕೆ ಹೇಳ್ತಾ ಇಲ್ಲ. ಆ ರೀತಿ ನಾನು ಪ್ರತಿ ದಿವಸ ನಾನು ಸುದ್ದಿಯನ್ನು ಪ್ರಸ್ತುತಪಡಿಸದೆ ಹೋದರೆ ನನಗೆ ನೆಮ್ಮದಿ ಇರುವುದಿಲ್ಲ, ತೃಪ್ತಿ ಇರುವುದಿಲ್ಲ, ಏನನ್ನೂ ಕಳೆದುಕೊಂಡ ಭಾವ ಆಗತ್ತೆ. ಇದು ಕೇವಲ ಮತ್ತು ನಮ್ಮ ನಿಮ್ಮ ನಡುವಿನ ಅನುಸಂಧಾನ ಆಗಿರುವುದರಿಂದ ತಮ್ಮೆದುರಿಗೆ ಹೇಳ್ಕೊಳ್ತಾ ಇರುವಂಥದ್ದು. ಇತ್ತೀಚೆಗೆ ಶಿವರಾತ್ರಿಯ ಸಂದರ್ಭದಲ್ಲಿ ಉತ್ತರಾಖಂಡಕ್ಕೆ ಹೋಗಿದ್ದೆ. ಕಟಕಟ ನಡುವು, ಮೈನಸ್ ಡಿಗ್ರಿ, ಎಲ್ಲಿ ನೋಡಿದಲ್ಲೆಲ್ಲ ಕೋರ ಮಂಜು, ಹಿಮ, ಎಲ್ಲಿ ನೋಡಿದಲ್ಲಿ ಶಿವನ ಆಸ್ಥಾನ ಅದು. ಅಂಥ ಜಾಗಕ್ಕೆ ಹೋದ ಸಂದರ್ಭದಲ್ಲಿ ಇದ್ದಕ್ಕಿದ್ದ ಹಾಗೆ ಅಜಾರಿ ಆಗತ್ತೆ, ಆರೋಗ್ಯ ಹಾಳಾಗತ್ತೆ, ಧ್ವನಿ ಗಂಟಲು ಕಟ್ಟಿ ಹೋಗತ್ತೆ, ವಾತಾವರಣ ಸರಿಯಾಗಿರಲ್ಲ, ಪ್ರತಿಕೂಲ ವಾತಾವರಣ. ಈ ಗೆಸ್ಟ್ ಹೌಸಿನ ಮಂದ ಬೆಳಕಿನಲ್ಲಿ ಸಿಬ್ಬಂದಿಯೇ ಇಲ್ಲದೆ ಚಿತ್ರೀಕರಣ ಮಾಡೋದು ಭಾಳ ಕಷ್ಟದ ಕೆಲಸ. ಸಿಬ್ಬಂದಿಗಳಿಲ್ಲದೆ ಹೋದರೆ ನಾನೊಬ್ಬನೇ ನಿರ್ವಹಿಸಲಿಕ್ಕೆ ಸಾಧ್ಯ ಆಗಲಾರದ ವ್ಯವಸ್ಥೆ ಇರುತ್ತೆ. ಆದರೂ ಕೂಡ ಒಂದೇ ಒಂದು ಸಂಚಿಕೆಯನ್ನು ನಿಲ್ಲಿಸಲಿಲ್ಲ. ನನ್ನ ಧ್ವನಿಯನ್ನು ನೋಡಿ, ನನ್ನ ಮುಖಭಾವವನ್ನು ನೋಡಿ ಭಾಳಷ್ಟು ಜನ ಕಳವಳವನ್ನು ವ್ಯಕ್ತಪಡಿಸಿದ್ರು. ಯಾಕೆ ಆರೋಗ್ಯ ಸರಿ ಇಲ್ವಾ, ನಿದ್ರೆ ಮಾಡ್ತಾ ಇಲ್ವಾ, ಯಾಕೆ ಈ ರೀತಿ ಅನಾರೋಗ್ಯದಿಂದ ಬಳಲ್ತಾ ಇದ್ದೀರಿ ಅಂತ ಎಷ್ಟೋ ಜನ ಪ್ರಶ್ನೆ ಮಾಡಿದರು. ನಿಜಕ್ಕೂ ಆ ಕ್ಷಣದಲ್ಲಿ ನಾನು ಕಣ್ಣೀರಾಗಿದ್ದು ಹೌದು. ಏಕೆಂದರೆ ಈ ರೀತಿ ಇಷ್ಟೊಂದು ಜನ ನಮ್ಮ ಬಗ್ಗೆ ಕಳಕಳಿಯನ್ನು ತೋರಿಸ್ತಾರೆ ಅಂದರೆ ನಮ್ಮ ಬಗ್ಗೆ ಅವರಿಗೆ ಸಹಾನುಭೂತಿ ಇದೆ, ನಮ್ಮ ಬಗ್ಗೆ ಅವರಿಗೆ ಕಕ್ಕುಲತೆ ಇದೆ, ಅಂತಃಕರಣ ಇದೆ ಅಂದರೆ ಅದಕ್ಕಿಂತ ಭಾಗ್ಯ ಜೀವನದಲ್ಲಿ ಇನ್ನೇನು ಇರಲಿಕ್ಕೆ ಸಾಧ್ಯ ಇಲ್ಲ. ಯಾವ ದುಡ್ಡು ಇದನ್ನು ಕೊಡೋದಿಲ್ಲ, ಯಾವ ಬೇರೆ ಯಾವುದೇ ರುಷುವತ್ತುಗಳು ನಮಗೆ ಇದನ್ನು ನೀಡಲಿಕ್ಕೆ ಸಾಧ್ಯವಿಲ್ಲ. ಅದು ಯಾರಿಗೆ ಪರಸ್ಪರ ಅನುಸಂಧಾನ ಇರುತ್ತೋ, ಯಾರು ಸಹೃದಯರ ಜೊತೆ ಒಡನಾಟ ಇರುತ್ತೋ ಅವರಿಗೆ ಮಾತ್ರ ಇದು ಅರ್ಥ ಆಗುತ್ತೆ. ಮತ್ತೊಮ್ಮೆ ತಮ್ಮಲ್ಲಿ ನಾನು ಶಿರಸಾಷ್ಟಾಂಗ ನಮಸ್ಕಾರ ಮಾಡ್ತಾ ಇವತ್ತಿನ ಸಂಚಿಕೆಯನ್ನು ಮುಂದುವರಿಸ್ತಾ ಇದ್ದೇನೆ. ನಮ್ಮ ಈ ವಿಜಯ ಯಾತ್ರೆಯಲ್ಲಿ ನೀವು ಯಾವತ್ತಿದ್ರೂ ಪಾಲುದಾರರು, ಯಾವತ್ತಿದ್ರೂ ಭಾಗಿದಾರರು. ಇದರ ಪ್ರತಿ ಕ್ಷಣದ ಅದರ ಕಷ್ಟ ಸುಖ ನೋವು ನಲಿವಿನಲ್ಲಿ ನೀವು ಯಾವತ್ತೂ ಭಾಗಿದಾರರು ಅಂದ್ಕೊಂಡು ನನ್ನ ಕಷ್ಟಗಳನ್ನು, ನನಗಾಗಿರುವಂಥ ಖುಷಿಯನ್ನು ಹಂಚ್ಕೊಳ್ತೇನೆ. ಸಮಯ ವ್ಯರ್ಥ ಅಂತ ದಯವಿಟ್ಟು ಅನ್ಕೋಬೇಡಿ, ಏಕೆಂದರೆ ನಿಮಗಲ್ಲದೆ ಬೇರೆ ನಾನು ಇನ್ಯಾರಿಗೆ ಹೇಳಲಿ. ಮಂಗಳವಾರ 2ನೇ ತಾರೀಕು 3-4 ಮಹತ್ತರ ಬೆಳವಣಿಗೆಗಳಾದವು.
ಯಾಕೆ ಅರವಿಂದ್ ಕೇಜ್ರಿವಾಲ್ ಅವರ ಬಗ್ಗೆ ಇಷ್ಟೆಲ್ಲ ಸಂಚಿಕೆಗಳನ್ನು ಮಾಡ್ತಾ ಇದ್ದೀರಿ ಅಂತ ಕೆಲವೊಂದು ಸಹೃದಯಿ ನಮ್ಮ ಸಾಮಾಜಿಕ ಜಾಲದ ಮಿತ್ರರು ಪ್ರಶ್ನೆಯನ್ನು ಮಾಡ್ತಾ ಇದ್ದಾರೆ. ಅದನ್ನು ಮುಂದಿನ ಸಂಚಿಕೆಯಲ್ಲಿ ಹೇಳ್ತೇನೆ. ದಿನಕ್ಕೆ 1000 ಸುದ್ದಿ ಬಂದು ಬೀಳ್ತಾವೆ ನಮ್ಮ ಹತ್ರ. ಅದರಲ್ಲಿ ಆದ್ಯತೆಯ ಮೇರೆಗೆ ಯಾವುದು ನಮ್ಮ ವೀಕ್ಷಕರಿಗೆ ತಲುಪಿಸಬೇಕು, ನಮ್ಮ ಸಾಮಾಜಿಕ ಪರಿವಾರದ ಬಂಧುಗಳಿಗೆ ತಲುಪಿಸಬೇಕು ಅನ್ನುವುದನ್ನು ಆದ್ಯತೆಯ ಮೇರೆಗೆ ಆಯ್ಕೆ ಮಾಡಲಾಗತ್ತೆ. ಯಾವ ಅರವಿಂದ್ ಕೇಜ್ರಿವಾಲ್ 2011ರಲ್ಲಿ ಈ ದೇಶದಲ್ಲಿ ಹೊಸ ಬೆಳವಣಿಗೆ, ಹೊಸ ಬದಲಾವಣೆಯನ್ನು ತರ್ತೇನೆ, ಹೊಸ ಬದಲಾವಣೆಯ ಪರ್ವಕ್ಕೆ ನಾನು ಹರಿಕಾರನಾಗ್ತೀನಿ ಅಂತ ಹೇಳಿಕೊಂಡು ನಮಗೆ ವಂಚನೆಯನ್ನು ಮಾಡಿದ್ದಾರಲ್ಲ, ಅದಕ್ಕಾಗಿ ನಾವು ಇಷ್ಟು ಸಂಚಿಕೆಗಳನ್ನು ಮಾಡಬೇಕಾಗತ್ತೆ. ಮುಂಬೈನಲ್ಲಿ ಅನಿಲ್ ದೇಶ್ಮುಖ್ ಬಂಧನ ಆಗತ್ತೆ, ಗೃಹ ಸಚಿವ. ನಾವು ತಲೆ ಕೆಡಿಸ್ಕೊಳ್ಳೋದಿಲ್ಲ, ಅದು ಕೇವಲ ಸುದ್ದಿ ಮತ್ತು ಸುದ್ದಿಯ ವಿಸ್ತರಣೆಯನ್ನು ಮಾತ್ರ, ವಿಶ್ಲೇಷಣೆಯನ್ನು ಮಾತ್ರ ಹೇಳ್ತೀವಿ, ಸರ್ಕಾರದ ಮೇಲೆ ಆಗುವ ಪರಿಣಾಮ ಹೇಳ್ತೀವಿ. ಏಕೆಂದರೆ ಆತೊಬ್ಬ ರಾಜಕಾರಣಿ, ಭ್ರಷ್ಟ, ಆತ ಹಫ್ತಾ ವಸೂಲಿ ಮಾಡಲಾರ್ದೆ ಬೇರೆ ಏನೂ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಗೂಂಡಾಗಿರಿಯ ಮೂಲಕ ಮಹಾರಾಷ್ಟ್ರದಲ್ಲಿ ರಾಜಕಾರಣ ಮಾಡ್ಕೊಂಡು. ನವಾಬ್ ಮಲ್ಲಿಕನ ಬಂಧನ ಆಗತ್ತೆ, ವಕ್ಫ್ ಸಚಿವ ಮಹಾರಾಷ್ಟ್ರದಲ್ಲಿ, ಶರದ್ ಪವಾರ್ನ ಆಪ್ತ, ನಿಕಟವರ್ತಿ, ಅಲ್ಲಿಯ ಅಲ್ಪಸಂಖ್ಯಾತ ಇಲಾಖೆಯ ಸಚಿವ. ಆತನ ಬಂಧನ ಆದಾಗ ಭಾಳ ದೊಡ್ಡ ಮಟ್ಟದಲ್ಲಿ 10-12 ಸಂಚಿಕೆಗಳನ್ನು ಮಾಡೋದಿಲ್ಲ, 1-2 ಸಂಚಿಕೆ ಮಾಡಿ ವಿಷಯವನ್ನು ತಿಳಿಸಿ ಮುಗಿಸ್ತೇವೆ. ಆದರೆ ಅರವಿಂದ್ ಕೇಜ್ರಿವಾಲ್ ಈ ದೇಶದ ರಾಜಕಾರಣದಲ್ಲಿ ಈ ಪ್ರಭೃತಿ ಅರಾಜಕತೆಯನ್ನು ಸೃಷ್ಟಿ ಮಾಡಲಿಕ್ಕಾಗಿ ಉದ್ಭವ ಆದಂಥ ವ್ಯಕ್ತಿ, ಈ ದೇಶದ ಭದ್ರತೆಗೆ ಸಂಚುಕಾರನಾಗಿ ಹುಟ್ಟಿದಂಥ ವ್ಯಕ್ತಿ. ಈತ ರಾಜಕಾರಣದಲ್ಲಿ ಮುಂದುವರೆದರೆ ಈ ದೇಶಕ್ಕೆ ಗಂಡಾಂತರ ಇದೆ ಅನ್ನುವಂಥ ಕಾರಣಕ್ಕೋಸ್ಕರ ಎಚ್ಚರಿಸಲಿಕ್ಕಾಗಿ ಈತನ ಕುರಿತಾಗಿ ಸಂಚಿಕೆಗಳನ್ನು ಮಾಡ್ತಾ ಇರೋದು. ಇದ್ರ ಕುರಿತಾಗಿ ವಿಸ್ತೃತವಾಗಿ ಮುಂದಿನ ಸಂಚಿಕೆಗಳಲ್ಲಿ ಸಮರ್ಥನೆಯನ್ನು ಮಾಡ್ತೀನಿ, ಯಾಕೆ ಮಾಡ್ತಾ ಇದ್ದೀವಿ ಅಂತ. ಏಕೆಂದರೆ ಈತನ ಹಗರಣಗಳನ್ನು ಹೇಳ್ತಾ ಹೋದರೆ 100 ಸಂಚಿಕೆಗಳಾದರೂ ಮುಗಿಯೋದಿಲ್ಲ, ಅಷ್ಟು ವ್ಯವಹಾರಗಳಿದ್ದಾವೆ. ನಿನ್ನೆ ಈತನನ್ನು 670ನೇ ನಂಬರ್ ಖೈದಿ ನಂಬರ್ 670 ಹಾಕಿ 2ನೇ ಬ್ಯಾರಕ್ನಲ್ಲಿ ಹಾಕಲ, 2ನೇ ನಂಬರ್ ಜೈಲಿನಲ್ಲಿ ಹಾಕಲಾಯ್ತು. 600 ಕೈದಿಗಳಿರುವಂಥ 2ನೇ ನಂಬರ್ ಜೈಲ್ ತಿಹಾರ್ ಜೈಲಿನಲ್ಲಿ ರಾತ್ರಿ ಎಲ್ಲ ನಿದ್ದೆ ಮಾಡಲಿಲ್ಲ ಅಂತೆ. ಈತ ಮನೆಯಲ್ಲಿ ಶೀಶ್ ಮಹಲ್ನಲ್ಲಿ ಮಲಗ್ತಾ ಇದ್ದಂಥ ಮನುಷ್ಯ. ಯಾವ ಮನುಷ್ಯ ನನ್ನ ಮನೆಯಲ್ಲಿ ನಾನು ಇರ್ತೀನಿ, ನನಗೆ ಗೌರ್ಮೆಂಟ್ ಕ್ವಾರ್ಟರ್ಸೇ ಬೇಡ ಅಂತ ಹೇಳ್ತಾ ಇದ್ದ ಅಂಥ ಮನುಷ್ಯ ಶೀಶ್ ಮಹಲ್ ಕಟ್ಕೋತಾನೆ. ಈತನ ಹೆಂಡತಿ ಸುನೀತಾ ಭಾಬಿ, ಈಗ ಅವರು ಸುನೀತಾ ಭಾಬಿ ಆಗಿದ್ದಾರೆ. ಸುನೀತಾ ಭಾಬಿ ಅವರು ಯಾವ್ಯಾವ ಅಲಂಕರಣ ವಸ್ತುಗಳಿರಬೇಕು ಮನೆಯಲ್ಲಿ, ಹೇಗೆ ರೂಮ್ಗಳಿರಬೇಕು, ಡ್ರಾಯಿಂಗ್ ರೂಮ್ ಹೇಗಿರಬೇಕು, ಪೀಠೋಪಕರಣಗಳು ಹೇಗಿರಬೇಕು, ಕಮೋಡ್ ಹೇಗಿರಬೇಕು, ಕರ್ಟನ್ಗಳು ಹೇಗಿರಬೇಕು ಅಂತ ತೀರ್ಮಾನ ಮಾಡ್ತಾರೆ. 9 ಕೋಟಿ 90 ಲಕ್ಷ ರೂಪಾಯಿ ಟೆಂಡರ್ನ ರಿಲೀಸ್ ಮಾಡ್ತಾರೆ, ಗುತ್ತಿಗೆ ಕೊಡ್ತಾರೆ. 10 ಕೋಟಿ ದಾಟಿ ಬಿಟ್ಟರೆ ಅದು ಮತ್ತೆ ಜಾಗತಿಕ ಟೆಂಡರ್ ಹೋಗುತ್ತೆ ಅನ್ನುವಂಥ ಕಾರಣಕ್ಕೂ ಅಥವಾ ರಾಷ್ಟ್ರೀಯ ಟೆಂಡರ್ ಆಗುತ್ತೆ ಅನ್ನುವಂಥ ಕಾರಣಕ್ಕೋಸ್ಕರ ಒಳಗೊಳಗೆ ವ್ಯವಹಾರ ಮಾಡ್ತಾರೆ. ಅಂಥ ಅರವಿಂದ್ ಕೇಜ್ರಿವಾಲ್ 14 ಬೈ 8, 14 ಉದ್ದ 8 ಅಡಿ ಅಗಲದ ಒಂದು ಸ್ಲ್ಯಾಬ್ನಲ್ಲಿ ಮಲಗುವ ಸ್ಥಿತಿ ಬಂದಿದೆ. ಅದು ಭಾರತ ದೇಶದ ಇವತ್ತಿನ ರಾಜಕಾರಣ. ರಾತ್ರಿ ವೈದ್ಯಾಧಿಕಾರಿಗಳು ರಕ್ತ ಪರೀಕ್ಷೆ ಮಾಡ್ತಾರೆ, ಸಕ್ಕರೆ ಪರೀಕ್ಷೆ ಮಾಡ್ತಾರೆ, 50ಕ್ಕೆ ಇಳಿದಿರುತ್ತೆ. ಇಳಿಯಲೇಬೇಕು, ಮಾಡಿರೋ ಕೆಲಸ ಅಂಥದ್ದು ಇದೆಯಲ್ಲ ಸ್ವಾಮಿ. ಬೇರೆಯವ್ರ ಬಗ್ಗೆ ಕಳವಳ ವ್ಯಕ್ತಪಡಿಸೋಣ, ಇಂಥ ಪ್ರಭೃತಿಯ ಬಗ್ಗೆ ಕಳವಳ ವ್ಯಕ್ತಪಡಿಸಬೇಕಾದಂಥ ಅಗತ್ಯತೆ ನಮಗಿಲ್ಲ. ನಮ್ಮ ಮಾನವೀಯತೆ ಇಂಥವ್ರಿಗೆ ಸೂರೆಯಾಗಬಾರದು ಅಂತ ನಾನು ಪರಿಭಾವಿಸ್ತೇನೆ.
ಒಂದು ವಿಲಕ್ಷಣವಾದ ವಿಷಯವನ್ನು ನಿಮ್ಗೆ ಹೇಳಬೇಕು. ಎಲ್ಲಿಯೂ ಸಿಗಲಾರದ ವಿಚಾರಗಳನ್ನು ನಾವು ಇಲ್ಲಿ ಹೆಕ್ಕಿ ಹೆಕ್ಕಿ ತೆಗೆಯೋದು. ಈತನಿಗೆ ಲಿಸ್ಟ್ ಕೇಳ್ತಾರೆ ಅರವಿಂದ್ ಕೇಜ್ರಿವಾಲ್ಗೆ, ಯಾರ್ಯಾರನ್ನ ಭೇಟಿ ಆಗಬೇಕು ನೀನು. ಭಾಳ ಇಂಟ್ರೆಸ್ಟಿಂಗ್ ಆಗಿರುವಂಥದ್ದು. 6 ಜನರ ಹೆಸರ ಪಟ್ಟಿಯನ್ನು ಕೊಡ್ತಾನೆ ಈ ಮನುಷ್ಯ. 6 ಜನರಲ್ಲಿ ಮೊದಲೇದು ಆತನ ಹೆಂಡತಿ, ಎರಡನೇದು ಈತನ ಮಗ ಟ್ರೆಡ್ಮಿಲ್ ಹಗರಣದಲ್ಲಿ ಸಿಲುಕಾಕೊಂಡಿರುವಂಥವನು, ಮೂರನೇದಾಗಿ ಈತನ ಮಗಳು. 3 ಜನ ಬರಬೇಕು. ಇನ್ನು 3 ಜನ ಯಾರು? ಆಮ್ ಆದ್ಮಿ ಪಕ್ಷಕ್ಕೆ ಸಂಬಂಧಪಟ್ಟದವರು ಯಾರು? ಒಬ್ಬನೇ ಒಬ್ಬ ಸಂಸದ, ಈತನ ಹಳೆಯ ಸಹಪಾಠಿ ಒಬ್ಬ ಈತನ ಜೊತೆ ಬಿಟ್ಟರೆ ಇನ್ನಿಬ್ಬರು ಬೇರೆ ವ್ಯಕ್ತಿಗಳ ಹೆಸರನ್ನು ಕೊಡ್ತಾನೆ. ಒಬ್ಬನೇ ಒಬ್ಬ ಈತನ ಆಮ್ ಆದ್ಮಿ ಪಕ್ಷದಲ್ಲಿ ಈಗ ಯಾರು ಚಲಾವಣೆಯಲ್ಲಿದ್ದಾರಲ್ಲ, ಮಂತ್ರಿಗಳಾಗಿರುವವರು, ವಕ್ತಾರರಾಗಿರುವವರು, ಮುಖ್ಯವಾಹಿನಿಯಲ್ಲಿ ಓಡಾಡ್ತಾ ಇರೋವರು, ಅತಿಶಿ ಮರ್ಲೇನಾ ರೀತಿಯಾದವರು, ಯಾರ ಹೆಸರನ್ನು ಈತ ಕೊಟ್ಟಿಲ್ಲ. ಅಲ್ಲಿಗೆ ಈತನ ಮನಸ್ಥಿತಿ ಹೇಗಿದೆ ಅನ್ನೋದನ್ನು ನಾವು ನೀವು ಆಲೋಚನೆ ಮಾಡಬೇಕು. ಇನ್ನೊಂದು ಮಹತ್ತರ ಬೆಳವಣಿಗೆ ಆಗಿದೆ. ಏನು? ನಿನ್ನೆ ಸಂಜೆ ಇದ್ದಕ್ಕಿದ್ದ ಹಾಗೆ ಬೆನ್ನು ಹುರಿ ಇರಲಾರದ ಸ್ಪೈನ್ಲೆಸ್ ಶಾಸಕರು, ಸಚಿವರು, ಈತನ ಮಂತ್ರಿಮಂಡಲದಲ್ಲಿದ್ದಂಥವರು ಸುನೀತಾ ಭಾಬಿಯನ್ನು ಭೇಟಿಯಾಗಲಿಕ್ಕೆ ಶೀಶ್ ಮಹಲ್ಗೆ ಹೋಗ್ತಾರೆ. 63 ಜನ ಇರೋದು ಇವರು. ಅದರಲ್ಲಿ 54 + 4, 58 ಜನ ಮನೆಗೆ ಹೋಗ್ತಾರೆ. ಮನೆಗೆ ಹೋಗಿದ ಉದ್ದೇಶ ಏನು? ಮುಂದೆ ಸರ್ಕಾರವನ್ನು ನೀವೇ ಮುಂದುವರಿಸಿ ಅಂತ ಹೇಳಲಿಕ್ಕೆ, ತಮ್ಮೆಲ್ಲರ ಬೆಂಬಲ ಇದೆ ಅಂತ ಹೇಳಲಿಕ್ಕೆ ಇವರೆಲ್ಲ ಹೋಗಿರ್ತಾರೆ ನಿನ್ನೆ ಸಂಜೆ ಸಿವಿಲ್ ಲೈನ್ಸ್, ದಿಲ್ಲಿಯ ಸಿವಿಲ್ ಲೈನ್ಸ್ನಲ್ಲಿರುವಂಥ ಶೀಶ್ ಮಹಲ್ಗೆ. ನೋಡಿ, ಯಾವ ಆಂದೋಲನದ ಮೂಲಕ 2011 ಏಪ್ರಿಲ್ 5ರಲ್ಲಿ ಇವರು ಬಂದರು ಜಂತರ್ ಮಂತರ್ನಲ್ಲಿ ಅಣ್ಣಾ ಹಜಾರೆ ಶುರು ಮಾಡಿದ್ದು. ಆಂದೋಲನದಿಂದ ಬಂದಂಥವರು, ಪರಿವಾರವಾದದ ರಾಜಕಾರಣ ಇರಬಾರ್ದು ಅಂತ ಹೇಳಿದವರು, ಭ್ರಷ್ಟಾಚಾರ ನಿರ್ಮೂಲನೆ ಮಾಡ್ಬೇಕಂತ ಹೇಳಿದವರು, ಜನ್ಲೋಕ್ಪಾಲ್ ಬಿಲ್ ಪಾಸ್ ಆಗಬೇಕು ಅಂತ ಹೇಳಿದವರು, ಈ ದೇಶದಲ್ಲಿ ಶುಭ್ರವಾದ ರಾಜಕಾರಣಕ್ಕೆ ನಾವೆಲ್ಲ ಬದ್ಧರಾಗಿದ್ದೀವಿ ಅಂತ ಹೇಳಿದವರು, ಇವತ್ತಿನ ದಿವಸ ಮಾಫಿಯಾ ಗ್ಯಾಂಗ್ಗಳವರನ್ನೆಲ್ಲ ಪಕ್ಷದಲ್ಲಿ ತೆಗೆದುಕೊಂಡು ಅವರೆಲ್ಲರೂ ಬೆನ್ನು ಹುರಿ ಇರಲಾರದವರಾಗಿ ಮುಂದೆ ಇದರಲ್ಲಿ ಉತ್ತರಾಧಿಕಾರಿ ಯಾರಾಗಬೇಕು ಅಂತ ಹೇಳಿದಾಗ ಸುನೀತಾ ಭಾಭಿ ಈ ರಾಜ್ಯದ ಮುಖ್ಯಮಂತ್ರಿಯಾಗಿ ಮುಂದುವರಿಯಲಿ, ಇಲ್ಲದೆ ಹೋದರೆ ಸಂವಿಧಾನದ ಬಿಕ್ಕಟ್ಟು ಬರುತ್ತೆ ಅಂತ ಕಾಲು ಮುಟ್ಟಿ ನಮಸ್ಕಾರ ಮಾಡ್ತಾರೆ ಒಬ್ಬೊಬ್ಬರಾಗಿ. ಅಲ್ಲಿ ವಿದ್ಯಮಾನವನ್ನು ಕೇಳಿದರೆ ಯಾವ ರೀತಿ ಕೊತ ಕೊತ ರಕ್ತ ಕುದಿಯತ್ತೆ ಅಂದರೆ, ಈ ದೇಶದಲ್ಲಿ ಈ ರೀತಿಯಾದ ರಾಜಧಾನಿಯಲ್ಲಿ ಈ ರೀತಿಯ ರಾಜಕಾರಣಿಗಳಿದಾರಂತ ಬೇಸರ ಉಂಟಾಗತ್ತೆ. ಇನ್ನೊಂದು ಮಹತ್ತರ ಬೆಳವಣಿಗೆ ಆಗತ್ತೆ, ಅದು ಸಂಜಯ್ ಸಿಂಗ್ನ ಬಿಡುಗಡೆ. ಪ್ರಾರಂಭದಲ್ಲಿ ಇದನ್ನು ವಿಜಯೋತ್ಸವದ ರೀತಿಯಲ್ಲಿ ಆಮ್ ಆದ್ಮಿ ಪಕ್ಷದವರು ಆಚರಿಸಿದರು ನಿನ್ನೆ ಸಂಜೆ, ಮಂಗಳವಾರ ಸಂಜೆ. ಏನು ಮಾಡ್ಕೊಳ್ಳೋಕ್ಕಾಯ್ತು ನರೇಂದ್ರ ಮೋದಿಗೆ, ಏನು ಮಾಡೋಕ್ಕಾಯ್ತು ಅಮಿತ್ ಶಾಗೆ? ಕೋರ್ಟೇ ಬಿಡುಗಡೆ ಮಾಡ್ತಾರೆ. ಅಲ್ಲೋ ಸ್ವಾಮಿ, ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟ್ ಅವರೇ ವಿನಾಯಿತಿ ಕೊಟ್ಟು ಹೊರಗಡೆ ಕಳಿಸಿರೋದು. ಅವರು ಆಬ್ಜೆಕ್ಷನ್ ಹಾಕಿದರೆ ಮತ್ತೆ ಒಳಗಡೆ ಇರ್ತಿದ್ದ ಈ ಮನುಷ್ಯ. ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟ್ನ ಪರವಾಗಿ ಇದ್ದಂಥ additional solicitor general SV Raju ಅವರು ಹೇಳ್ತಾರೆ, ಈತನ ಬಿಡುಗಡೆಗೆ ನಮ್ಮ ಅಭ್ಯಂತರ ಇಲ್ಲ, ಆದರೆ ಈತ ಇದನ್ನು ಪ್ರೆಸಿಡೆನ್ಸಿ ಅಂತ ಬರಿಬೇಡಿ your honour ಅಂತ ಹೇಳ್ತಾರೆ. My lord, ಇದನ್ನು ಪ್ರೆಸಿಡೆನ್ಸಿ ಅಂತ ಬರಿಬೇಡಿ ಅಂದರೆ ಈ ಘಟನೆಯನ್ನು ಇಟ್ಕೊಂಡು, ಇದೊಂದು ಪ್ರಕರಣವನ್ನು ಇಟ್ಕೊಂಡು ಉಳಿದ ಮನೀಶ್ ಸಿಸೋಡಿಯಾ ಆಗಲಿ ಅಥವಾ ಸತ್ಯೇಂದ್ರ ಜೈನ್ ಆಗಲಿ, ಅರವಿಂದ್ ಕೇಜ್ರಿವಾಲ್ ಆಗಲಿ ಜಾಮೀನನ್ನು ಕೇಳಬಾರದು, ಮೆರಿಟ್ ಆಧಾರದಲ್ಲಿ ಕೊಟ್ಟದ್ದಲ್ಲ ಅನ್ನುವಂಥ ಮಾತನ್ನು ಹೇಳ್ತಾರೆ. ಅದನ್ನೇ ಉಲ್ಲೇಖಿಸಲಾಗತ್ತೆ ತೀರ್ಪಿನಲ್ಲಿ. ಆ ಕಾರಣಕ್ಕೆ ಸಂಜಯ್ ಸಿಂಗ್ ಹೊರಗಡೆ ಬಂದಿರೋದು. ಆದರೆ ಸಂಜಯ್ ಸಿಂಗ್ ಹೊರಗಡೆ ಬಂದದ್ದು ಆಮ್ ಆದ್ಮಿ ಪಕ್ಷದವರು ನಿಟ್ಟುಸಿರು ಬಿಡಲಿಕ್ಕಲ್ಲ ಎನ್ನುವುದನ್ನು ಇವತ್ತು ಈ ಸಂಚಿಕೆಯಲ್ಲಿ ತಮ್ಮೆದುರಿಗೆ ನಾನು ಪ್ರಸ್ತುತಪಡಿಸ್ತಾ ಇರೋದು. ಆಮ್ ಆದ್ಮಿ ಪಕ್ಷದ ಇತಿಹಾಸ ನೋಡ್ತಾ ಬನ್ನಿ. ಈಗ ಹೋದವ್ರ ಬಗ್ಗೆ ಬಿಟ್ಬಿಡಿ, ಈಗ ಇರುವವರ ಇತಿಹಾಸದಲ್ಲಿ ಯಾರು ಪ್ರಯಾರಿಟಿನಲ್ಲಿದ್ದಾರೆ, ಯಾರು ಮುಖ್ಯವಾಹಿನಿಯಲ್ಲಿದ್ದಾರೆ? ಟಾಪ್ ನಂಬರ್ 1 CEO convener, ಈ ಕಂಪನಿ ಪ್ರೈವೇಟ್ ಲಿಮಿಟೆಡ್ ಕಂಪನಿಯ ಕನ್ವೀನರ್ ಅರವಿಂದ್ ಕೇಜ್ರಿವಾಲ್. ಎರಡನೇ ಸ್ಥಾನದಲ್ಲಿದ್ದವ್ರು ಯಾರು? ಇವ್ರ ಜೊತೆ ಅಂದಿನ ಕಾಲದಲ್ಲಿ ಪರಿವರ್ತನೆ ಅನ್ನುವಂಥ ಚಾರಿಟಬಲ್ ಟ್ರಸ್ಟ್ ಮಾಡಿ NGOಗಳಿಂದ ದುಡ್ಡನ್ನು ಲೂಟಿ ಮಾಡಿದ್ರಲ್ಲ, ಕಬೀರಾ ಮತ್ತು ಪರಿವರ್ತನೆ ಅಂತ ಎರಡು ಸಂಘಟನೆಗಳು NGOಗಳನ್ನ ಮಾಡಿ, ಆತನೇ Manish Sisodia, partner in crime, ಎರಡನೇ ಸ್ಥಾನದಲ್ಲಿರೋನು. ಮೂರನೇ ಸ್ಥಾನದಲ್ಲಿರೋರು ಯಾರು? The same Sanjay Singh. Sanjay Singh ಒಬ್ಬ ಕಚ್ಚಡ ರಾಜಕಾರಣಿ, ಭ್ರಷ್ಟ ರಾಜಕಾರಣಿ, ಯಾವುದೇ ನೈತಿಕತೆ ಇರಲಾರದಂಥ, ಬಾಯಿಗೆ ಬಂದ ಹಾಗೆ ಮಾತನಾಡುವಂಥ, ಸಂವಿಧಾನವನ್ನು ಲೆಕ್ಕಕ್ಕೆ ಹಿಡಿಯಲಾರದಂಥ, ಬೀದಿಯಲ್ಲಿ ನಿಂತು ಜಗಳ ಮಾಡಬಲ್ಲಂಥ, ಸ್ವತಃ ರಾಜ್ಯಸಭೆಯಲ್ಲಿ ಅಸಹ್ಯವಾಗಿ ಗೂಂಡಾಗಿರಿಯನ್ನು ಪ್ರದರ್ಶನ ಮಾಡುವಂಥ ಒಬ್ಬ ಕೆಟ್ಟ ರಾಜಕಾರಣಿ. ಆತ ಈಗ ಹೊರಗಡೆ ಬಂದಿದ್ದಾನೆ. ಹೊರಗಡೆ ಬಂದ ಮೇಲೆ ಸಮಾಜದ ಮೇಲೆ ಏನು ಪರಿಣಾಮ ಆಗತ್ತೆ ಅಂತ ಯೋಚನೆ ಮಾಡಬೇಡಿ. ನಾಳೆ ಇವರು ಏನು ಆಲೋಚನೆ ಮಾಡಿದ್ದಾರಲ್ಲ, ನಾವು ನಂಬರ್ 1, ನಂಬರ್ 2, ನಂಬರ್ 3 ಅಂತ, ಅತಿಶಿ ಮರ್ಲೇನಾ, ಸೌರಭ್ ಭಾರದ್ವಾಜ್, ಸುನಿತಾ ಭಾಬಿ. ಸುನಿತಾ ಭಾಬಿ ಟಾಪಲ್ಲಿದ್ದಾರೆ ಈಗ. ಎರಡನೇ ಸ್ಥಾನದಲ್ಲಿ ಅತಿಶಿ ಮರ್ಲೇನಾ ಇದ್ದಾರೆ, ಮೂರನೇ ಸ್ಥಾನದಲ್ಲಿ ಭಾರದ್ವಾಜ್ ಇದ್ದಾರೆ. ಇದಕ್ಕೆ ಸಂಚಕಾರ ತರುವವನೇ ಈ ಸಂಜಯ್ ಸಿಂಗ್. ಈತನನ್ನು ಕೇಳಲಾರದೆ ಒಂದು ಕಡ್ಡಿ ಕೂಡ ಅಲಗಾಡಲಾರದ ಹಾಗೆ ನೋಡಿಕೊಳ್ಳುವುದು ಈತನಿಗೆ ತುಂಬ ಚೆನ್ನಾಗಿ ಗೊತ್ತಿದೆ. ಯಾವ ಅರವಿಂದ್ ಕೇಜ್ರಿವಾಲ್ 670 ಕೈದಿ ನಂಬರ್ ಹಾಕ್ಕೊಂಡು 14x8 ಫರ್ಸಿ ಕಲ್ಲ ಮೇಲೆ ಕುತ್ಕೊಂಡಿದ್ದಾರಲ್ಲ, ಅವರು ಆಲೋಚನೆ ಮಾಡ್ತಾ ಇರುವುದೇನೆಂದರೆ ಯಾಕಾದರೂ ಸಂಜಯ್ ಸಿಂಗ್ನ ಬಿಡುಗಡೆ ಮಾಡಿದರು ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟ್ ಅಧಿಕಾರಿಗಳು ಅಂತ ಲೊಚ ಲೊಚ ಗುಟ್ತಾ ಇರ್ತಾನೆ. ಈತ ಪಡಪೋಷಿ ಬದ್ಮಾಶ್ ಅಂತ ತುಂಬ ಚೆನ್ನಾಗಿ ಗೊತ್ತಿದೆ ಅರವಿಂದ್ ಕೇಜ್ರಿವಾಲ್ಗೆ. ನಾಳೆ ಸುನೀತಾ ಭಾಬಿ ಸರ್ಕಾರ ನಡೆಸಲಿಕ್ಕೆ ಆಸ್ಪದ ಕೊಡೋದಿಲ್ಲ, ಒಳಗಿಂದೊಳಗೆ ಅಂತಃಕಲಹವನ್ನು ಮಾಡ್ತಾನೆ, ಎಲ್ಲವನ್ನೂ ಈತನನ್ನು ಕೇಳಿಯೇ ರಾಜಕಾರಣ ಮಾಡಬೇಕಾಗತ್ತೆ ಅನ್ನೋದು ಅರವಿಂದ್ ಕೇಜ್ರಿವಾಲ್ಗೆ ತುಂಬ ಚೆನ್ನಾಗಿ ಗೊತ್ತಿದೆ. ಇಲ್ಲಿವರೆಗೂ ತುಂಬ ಸರಳವಾಗಿತ್ತು, ಯಾವುದೇ ರೀತಿಯ ಗೊಂದಲ ಇರಲಿಲ್ಲ, ಪಕ್ಷದೊಳಗಡೆ ಬಿಕ್ಕಟ್ಟಿರಲಿಲ್ಲ. ಅರವಿಂದ್ ಕೇಜ್ರಿವಾಲ್ ಹೋದರೂ ಭಾಳ ದೊಡ್ಡದಾದಂಥ ಹಿನ್ನಡೆ, ಅದರ ಬಗ್ಗೆ ಅನುಮಾನವೇ ಇಲ್ಲ. ಆದರೆ ನಂಬರ್ 2ಗೆ ಸುನಿತಾಕೇಜ್ರಿವಾಲ್ ಅವ್ರನ್ನ ಭಾಳ ಚೆನ್ನಾಗಿ ತಂದು ಅಲಂಕರಿಸಿ ಕೂಡಿಸಿದ್ರು ಅರವಿಂದ್ ಕೇಜ್ರಿವಾಲ್. ತನ್ನದೇ ಆದಂಥ ಕುರ್ಚಿ, ಅದರ ಹಿಂದ್ಗಡೆ ಇರುವಂಥ ಅದೇ ಶಹೀದ್ ಭಗತ್ ಸಿಂಗು, ಅಂಬೇಡ್ಕರು, ಅದೇ ಮೈಕು, ಅದೇ ಕ್ಯಾಮ್ರಾಮ್ಯಾನ್ಗಳು, ಬರೆದು ಕೊಟ್ಟಂಥ ಸ್ಕ್ರಿಪ್ಟು, ನೀಟಾಗಿ ಬರೆದು ಕೊಟ್ಟಂಥ ಸ್ಕ್ರಿಪ್ಟು, ಅದನ್ನು ಅಚ್ಚುಕಟ್ಟಾಗಿ ಓದ್ತಾ ಇದ್ದಂಥ ಸುನಿತಾಕೇಜ್ರಿವಾಲ್, ಎಲ್ಲವೂ ಸುರುಳಿತವಾಗಿ ಇತ್ತು.
ಈಗ ಆಟ ಶುರುವಾಗುತ್ತೆ ಸಂಜಯ್ ಸಿಂಗ್. ಏನಾಗುತ್ತೆ ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಹೇಳ್ತೀನಿ. ಸಂಚಿಕೆ ಇಷ್ಟ ಇದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ದಯವಿಟ್ಟು ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ. ನಿಮ್ಮ ಸಹಾಯ, ನಿಮ್ಮ ಸಹಕಾರ ಇಲ್ಲದೆ ನಮ್ಮ ಈ ಅಭಿಯಾನ ನಡೆಸುವುದು ಕಷ್ಟ ಸಾಧ್ಯ. ಯಾವುದೋ ಒಬ್ಬ ಬಂಡವಾಳಗಾರನ ಕರ್ಕೊಂಬಂದು ಮಾಡಿದಂಥ ಚಾನಲ್ ಅಲ್ಲ ಇದು. ತಮ್ಮೆಲ್ಲರ ಸಹಕಾರದಿಂದ ನಡೀತಾ ಇರುವಂಥದ್ದು. ತಾವು ನಮಗೆ ಕೊಡುವಂಥ ದೇಣಿಗೆಯ ಮೂಲಕ ನಡೆಸ್ತಾ ಇರುವಂಥ ಅಭಿಯಾನ ಇದು. ದಯವಿಟ್ಟು ನಮ್ಮ ಜೊತೆ ಇರಿ. ನಮಸ್ಕಾರ.